ಅಮೆರಿಕದವರ ಹತ್ರ ಗೋಲ್ಡ್ ಇದೆ, ಚೈನಾದವರ ಹತ್ರ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಭಾರತದವರ ಹತ್ರ ಏನಿದೆ? ನಮ್ಮ ಹತ್ರನೂ ಇದೆ. ತಪ್ಪಾದ ಕಲ್ಪನೆ ಇದೆ. ಭಾರತದ ಜನಸಂಖ್ಯೆ ತುಂಬಾನೇ ಇದೆ ಅಲ್ವಾ? ಹಂದಿ ಹಡದಂಗ ಹಡದು ಜನಸಂಖ್ಯೆ ಜಾಸ್ತಿ ಮಾಡ್ಯಾರಲ್ವಾ? ಈ ಜನಸಂಖ್ಯೆಯಿಂದನೇ ಇಡೀ ಅಖಂಡ ಭಾರತ ಉದ್ಧಾರ ಆಗ್ತಾ ಇಲ್ವಲ್ಲ ಅಂತ ನೀವೇನಾದ್ರೂ ತಿಳಿದುಕೊಂಡಿದ್ದರೆ ಖಂಡಿತ ಅದು ನಿಮ್ಮ ತಪ್ಪು ಕಲ್ಪನೆ. ಜನಸಂಖ್ಯೆನೇ ಪ್ರಾಬ್ಲಮ್ ಆದ್ರೆ ಚೈನಾ ದೇಶದಲ್ಲಿ ಕೂಡ ತುಂಬಾನೇ ಜನಸಂಖ್ಯೆ ಇದೆ ಅಲ್ವಾ? ಅಮೆರಿಕಕ್ಕಿಂತ ಚೈನಾದವರು ಅಷ್ಟು ಬೇಗ ಡೆವಲಪ್ಮೆಂಟ್ ಹೇಗೆ ಆದ್ರು? ನೀವು ವಿಚಾರ ಮಾಡಿ. ಭಾರತದ ಹತ್ತಿರ ಇಡೀ ಜಗತ್ತಿನಲ್ಲಿ ಇರಲಾರದಷ್ಟು ಅತಿ ಹೆಚ್ಚು ವರ್ಕಿಂಗ್ ಏಜ್ ಪಾಪ್ಯುಲೇಷನ್ ಇದೆ. ಎಷ್ಟು ಒಂದು ದೊಡ್ಡ ಮ್ಯಾಸಿವ್ ಮ್ಯಾನ್ ಪವರ್ ಇದೆ ಅಂದ್ರೆ ನಮಗೆ ತುಂಬಾ ಎಕನಾಮಿಕ್ ಆಗಿ ಸಹಾಯ ಮಾಡುತ್ತೆ. ಇದಕ್ಕೆ ನಾವು ಹೇಳ್ತೇವೆ ಡೆಮೋಗ್ರಾಫಿಕ್ ಡಿವಿಡೆಂಟ್ ಅಂತ, ಕನ್ನಡದಲ್ಲಿ ಜನಸಾಂಖ್ಯಿಕ ಲಾಭ ಅಂತ ಹೇಳ್ತೀವಿ ನಾವು. ಇದೇ ಒಂದು ಜನಸಾಂಖ್ಯಿಕ ಲಾಭ ಇಟ್ಕೊಂಡೆ ಕೆಲವೊಂದು ದೇಶಗಳು ಡಬಲ್ ಡಿಜಿಟ್ ಗ್ರೋತ್ ಅಚೀವ್ ಮಾಡಿದ್ದಾರೆ. ತುಂಬಾ ದುಃಖದ ವಿಷಯ ಏನಂದ್ರೆ ಭಾರತಕ್ಕೆ ಇನ್ನೂ ಡಬಲ್ ಡಿಜಿಟ್ ಅಚೀವ್ ಮಾಡಕ್ಕೆ ಆಗಿಲ್ಲ. ಯಾಕೆಂದ್ರೆ ನಮ್ಮ ಪಾಪ್ಯುಲೇಷನ್ ಅಲ್ಲಿ ಕ್ವಾಂಟಿಟಿ ಇದೆ, ಕ್ವಾಲಿಟಿ ಇಲ್ಲ. ಪ್ರತಿ ವರ್ಷ ಹನ್ನೆರಡು ಮಿಲಿಯನ್ ಜನರು ವರ್ಕ್ ಫೋರ್ಸ್ ಅಲ್ಲಿ ಎಂಟ್ರಿ ಆಗ್ತಾರೆ. ಆದ್ರೆ ಪ್ರತಿ ವರ್ಷ ಹೊಸ ಜಾಬ್ಸ್ ಕ್ರಿಯೇಟ್ ಆಗ್ತಾ ಇರೋದು ಕೇವಲ ಎಂಟು ಪಾಯಿಂಟ್ ಐದು ಮಿಲಿಯನ್ ಮಾತ್ರ. ಮೂರು ಪಾಯಿಂಟ್ ಐದು ಮಿಲಿಯನ್ ಜನರು ಅನ್ಎಂಪ್ಲಾಯ್ಡ್ ಆಗಿ ಹಾಗೆ ಇರ್ತಾರೆ. ಇದರಲ್ಲಿ ಕೆಲವೊಬ್ರಂತೂ ವರ್ಷ ಪೂರ್ತಿ ಕೆಲಸ ಹುಡ್ಕೊಂತಾನೆ ಇರ್ತಾರೆ, ಪಾಪ ಅಲ್ವಾ? ಇನ್ನೂ ಕೆಲವೊಬ್ರಂತೂ ವರ್ಕಿಂಗ್ ಪಾಪ್ಯುಲೇಷನ್ ಮತ್ತು ಗೌರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಇನ್ನೂ ಕೆಲವೊಬ್ರಂತೂ ಗೌರ್ಮೆಂಟ್ ಜಾಬ್ಸ್ ಟ್ರೈ ಮಾಡ್ತಾನೆ ಇರ್ತಾರೆ. ನಮ್ಮ ಲಿಟ್ರಸಿ ರೇಟ್ ಕೂಡ ಕೇವಲ ಎಪ್ಪತ್ತೈದು ಪರ್ಸೆಂಟ್ ಇದೆ. ಇದು ಚೈನಾ ಕಂಪೇರ್ ಮಾಡಿದ್ರೆ ತುಂಬಾನೇ ಕಡಿಮೆ ಬಿಡಿ. ಚೈನಾದವ್ರದ್ದು ಲಿಟ್ರಸಿ ರೇಟ್ ತೊಂಬತ್ತೈದು ಪರ್ಸೆಂಟ್ ಇದೆ. ಭಾರತದಲ್ಲಿ ಚೆನ್ನಾಗಿ ಓದಿರುವವರು ಕೂಡ ಅನ್ಫಿಟ್ ಅಂತ ಹೇಳಿ ಡಿಕ್ಲೇರ್ ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳು ಪಾಪ್ಯುಲೇಷನ್ ನೋಡಿದ್ರೆ ಒಟ್ಟು ಜನಸಂಖ್ಯೆಯಲ್ಲಿ ಅರ್ಧ ಜನಸಂಖ್ಯೆ ಇದೆ. ಆದ್ರೆ ವರ್ಕ್ ಫೋರ್ಸ್ ಅಲ್ಲಿ ನೋಡಿದ್ರೆ twenty six point three percent ಮಾತ್ರ ಇರೋದು. ಗ್ಲೋಬಲ್ ಎವರೇಜ್ ನೋಡಿದ್ರೆ thirty nine point seven percent ಇದೆ. ಅಂದ್ರೆ ಗ್ಲೋಬಲ್ ಎವರೇಜ್ ಗಿಂತ ತುಂಬಾ ಕಡಿಮೆ ಆಯ್ತು. ಇದರ ಅರ್ಥ ನಮ್ಮ ದೇಶದಲ್ಲಿ ತುಂಬಾ ಕಡಿಮೆ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾ ಇದಾರೆ ಅಂತ, ಇನ್ನು ಮುಸುರಿ ತಿಕ್ಕ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ ಅರ್ಥ. ಹೆಣ್ಣು ಮಕ್ಕಳು ಇದರಿಂದ ಹೊರಗಡೆ ಬರಬೇಕು. ಪಾಪ್ಯುಲೇಷನ್ ಗ್ರೋತ್ ಅಲ್ಲಿ ಕೂಡ ಇಂಡಿಯಾ ತುಂಬಾನೇ ಕಡಿಮೆ ಆಗ್ತಾ ಇದೆ. ಆದ್ರೆ ಜನಸಂಖ್ಯೆ ಮುಂಚೆಗೆ ಕಂಪೇರ್ ಮಾಡಿದ್ರೆ ತುಂಬಾ ಡ್ರಾಪ್ ಆಗ್ತಾ ಇದೀವಿ ನಾವು. ಅಷ್ಟು ಜನಸಂಖ್ಯೆಯನ್ನು ಜಾಸ್ತಿ ಆಗ್ತಾ ಇಲ್ಲ. ಆದ್ರೆ ಮತ್ತೆ ನಮ್ಮ ದೇಶ ಯಾಕೆ ಉದ್ಧಾರ ಆಗ್ತಾ ಇಲ್ಲ? ಇದಕ್ಕೆ ಜನಸಂಖ್ಯೆ ಅಂತೂ ಕಾರಣ ಅಲ್ಲ. Maybe population is not the problem, hundred percent our system is the problem. ಜನಸಂಖ್ಯೆ ತೊಂದರೆನೇ ಅಲ್ಲ. ನಮ್ಮ ಈ ಒಂದು ಸಿಸ್ಟಮ್ ಸರಿ ಮಾಡಿದ್ರೆ, ಜನರಿಗೆ quality education, health care, employment ಸಿಗೋ ತರ ಮಾಡಿದ್ರೆ, ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಭಾರತ ದೇಶಕ್ಕೆ ಜನಸಂಖ್ಯೆ ಖಂಡಿತ ಶಾಪ ಅಲ್ಲ. ಇದು ಒಂದು ಒಳ್ಳೆ ವರದಾನ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಇಲ್ಲ. ಆದ್ರೆ ಈ ಒಂದು ದರಿದ್ರ ವ್ಯವಸ್ಥೆ ಬದಲಾಗಬೇಕು. ಒಳ್ಳೆ ಗೌರ್ಮೆಂಟ್ ಅಂತೂ ಯಾವಾಗ್ಲೂ ಬರಲ್ಲ ಬಿಡಿ. ಅವ್ರ ಮೇಲೆ ಇವ್ರ ಕತೆ ಹೇಳೋದು, ಇವ್ರ ಮೇಲೆ ಅವ್ರ ಕತೆ ಹೇಳೋದು, ಇಷ್ಟೇ ಕತೆ. ಒಟ್ಟಿನಲ್ಲಿ ಇವ್ರು ಹಿಂಗೆ ಮಾಡಿದ್ರೆ ಚೈನಾದವರ ಮುಂದೆ ನಾವು ತಲೆ ತಗ್ಗಿಸೋ ಸಮಯ ಆದಷ್ಟು ಬೇಗ ಬಂದ್ರು ಬರ್ಬೋದು. ಚೈನಾ ಇನ್ನೂ ಉದ್ಧಾರ ಆಗಿಲ್ಲ ಅಂತ ಹೇಳುವವರು ಚೈನಾಗೆ ಹೋಗಿ ಒಂದ್ಸಲ ನೋಡ್ಕೊಂಡ್ ಬರ್ರಿ. ಇದಕ್ಕೆ ಕಾರಣ ಯಾರು ಇರ್ಬೋದಂತ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.